ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel ಪ್ರಕೃತಿ ಮಡಿಲು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದರೆ ನನ್ನ ತಾಯಿ ಮನೆಗೆ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ಷಷ್ಠಿನ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಸ್ಕಿಪ್ ಮಾಡದೆ ಮುಂದೆ ವಿಡಿಯೋಗಳಲ್ಲಿ ನೋಡ್ತಾ ಇರಿ. ನಮ್ಮ ಮನೆಯಲ್ಲಿ ನಾವು ಮಾಮೂಲಿ ಪೂಜೆ ಮಾಡಿಬಿಟ್ಟು ಹುತ್ತಕ್ಕೆ ತನಿ ಎರೆದ್ಬಿಟ್ಟು ಸಿಂಪಲಾಗೆ ಪೂಜೆ ಮಾಡ್ತೀವಿ. ಆದರೆ ಇಲ್ಲಿನ ಥರ ಸ್ಪೆಷಲಾಗಿ ಮಾಡಲ್ಲ.
ಹಾಯ್.
ಏನು ಶಶಾಂಕ್ ಮಹಾರಾಜ್ ನೋಡಿ ಇವರು ಏನು ಮಾಡ್ತಿದ್ದಾರೆ ಅಂತ. ಇವ್ರಿಗೆ ಒಂದು ಅವಾರ್ಡ್ ಕೊಡಿ ನೋಡಿ. ಇವರು ನಮ್ಮ ಮಮ್ಮಿ, ಚಿಂದಂತ ಚಿಂದಂತ ಮಮ್ಮಿ.
ಹೌದು.
ಯಾರು ಹುಡ್ಕಿದ್ರು ಸಿಕ್ಕಲ್ಲ.
ಇಲ್ಲ.
ಇಂಥ ಹೂವು ಎಲ್ಲಿ ಯಾರಿಗೂ ಸಿಕ್ಕಲ್ಲ. ನಮ್ಮ ಅವ್ವ ಇವರು. ನಮ್ಮ ಮಮ್ಮಿ ಒಬ್ಬಿಟ್ಟು ಮತ್ತು ಖೀರ್ ಮಾಡಿಕೊಟ್ಟಿದ್ರು. ತಣ್ಣಿಕಾಳು ವಡೆಗೆ ಮೊದಲು ರುಬ್ಬಿಟ್ಕೊಳ್ಬೇಕು. ರುಬ್ಬಿಟ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಸಾಲ್ಟು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಹೀಗೆ ತರ್ತರಿಯಾಗಿದ್ದರೆ ಸಾಕು. ಈಗ ತೊಳೆದು ಮತ್ತು ನೆನೆಸಿರೋ ಅಂಥ ತಣ್ಣಿ ಬೇಳೆ ಹಾಕಿ, ತಣ್ಣಿ ಬೇಳೆ ಹಾಕಿ ಅದನ್ನು ತರ್ತರಿಯಾಗಿ ರುಬ್ಬಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಬೌಲ್ಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಅಷ್ಟು ಹಾಕಿ ಈಗ ರುಬ್ಬಿಟ್ಟಿರ್ತೀರಲ್ಲ, ರುಬ್ಬಿರೋ ರುಬ್ಬಿ ಮಿಕ್ಸ್ ಮಾಡ್ಕೊಳ್ಳಿ ಇನ್ನೊಂದು ಬೌಲ್ಗೆ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ನಿಮ್ಗೆ ಯಾವ ಆಕಾರ ಬೇಕೋ ಅದರಲ್ಲಿ ವಡೆ ಆಕಾರದಲ್ಲಿ ಮಾಡ್ಕೊಳ್ಳಿ. ನಮ್ಮ ಮಮ್ಮಿ ಹಾಕ್ತಾಯಿದ್ದಾರೆ ನೋಡಿ. ಈ ಥರ ಆಗಿ ಬೇಯಬೇಕು. ಬೆಂದ ನಂತರ ಇಷ್ಟ ಆದರೆ ಸಾಕು. ಹ್ಞೂ ತಕೋ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಸಾಕು. ಇಲ್ಲಿ ಷಷ್ಠಿ ಆಚರಣೆ ಅಂದಲ್ಲ, ಮುಂದೆ ನೋಡಿ. ಪ್ರತಿಯೊಂದು ಮನೆಗಳಲ್ಲೂ ರಂಗೋಲಿಯನ್ನು ಬಿಟ್ಟು ಅವ್ರು ಯಾವ ಥರ ರಂಗೋಲಿ ಬಿಟ್ಟಿರ್ತಾರೋ ಅದ್ರ ಮುಖಾಂತರ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ದೀಪಗಳನ್ನ ಈಸ್ಕೊಂಡು ದೀಪಗಳನ್ನ ಹಚ್ತಾರೆ. ಇದು ನಮ್ಮನೆ ಮುಂದೆ ಬಿಟ್ಟಿದ್ದು ರಂಗೋಲೆ. ನಮ್ಮೂರು ಪೂರ್ತಿ ಇದೇ ಥರನೇ ಬಿಟ್ಟಿದ್ದಾರೆ ನೋಡಿ. ನಾನು ಮತ್ತು ನನ್ನ ತಮ್ಮಲ್ಲಿ ದೀಪ ಹಚ್ತಾ ಇದ್ದೀವಿ. ಇಲ್ಲಿ ಕುಂತಮ್ಮ ದೇವರು ಅಂತ ಪೂಜೆ ಆಚರಣೆ ಮಾಡ್ತಾರೆ. ಅದ್ರ ಬಗ್ಗೆ ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ. ಈ ಥರ ನಾನು ದೀಪಾವಳಿ ಹಬ್ಬದಲ್ಲಿ ನೋಡಿರ್ತೀವಿ, ಆದರೆ ಷಷ್ಠಿ ಆಚರಣೆಯಲ್ಲಿ ಈ ಥರ ಎಲ್ಲ.
ಕೊಂತಮ್ಮನ ದೇವ್ರನ್ನ ಪೂಜಿಸ್ತಾರೆ ಇಲ್ಲಿ ಅಂತ ಹೇಳಿದ್ನಲ್ಲ, ಅದ್ರ ಬಗೆಗೆ ನಮ್ಮ ಅಮ್ಮ ಹೇಳ್ತಾರೆ. ಅಮ್ಮ, ಏನಕ್ಕೆ ಕೊಂತಮ್ಮನ ಪೂಜಿಸೋದು?
ಹಿಂದ್ಲಿಂದ ಅವಾಗ್ಲಿಂದ ಮಾಡೋರಲ್ಲ, ಅದೇ ಇವಾಗಲೂ ತಪ್ಪಿಸ್ದೆ ಪೂಜ್ತವ್ರೆ.
ಇಲ್ಲಿ ಮೊದ್ಲು ಹಿಂಗೆ ಮಾಡ್ತಿರ್ಲಿಲ್ಲ ಅಲ್ವಾ? ಅಂದರೆ ಹಿಂಗೆ ಸೀರೆ ಎಲ್ಲ ಉಡ್ಸಿ
ಹಿಂಗೆಲ್ಲ ಅದೇನೋ ಗೊತ್ತಿಲ್ಲ, ನಮ್ಮ ಬುದ್ಧಿ ಕಣ್ಣು ಮಟ್ಕ ಈ ಥರ ಮಾಡ್ತಾ ಇರೋದು.
ಕುಕ್ಕೆ ಎಲ್ಲ ಮಾಡ್ಬಿಟ್ಟು ಮಾಡ್ತಿದ್ರಲ್ಲಮ್ಮ?
ಕುಕ್ಕೆಲ್ಲ ಇದು ಕೊಳಗ.
ಹಂಗೆ ಮೊದಲು ಕುಕ್ಕೆ ಇಟ್ಬಿಟ್ಟು ಮಾಡ್ತಿದ್ರಲ್ವಾ?
ಕೊಳಗ.
ಹ್ಞೂ. ಇಲ್ಲಿ ಪ್ರತಿಯೊಂದು ಹಬ್ಬನೂ ಎಷ್ಟು ಒಗ್ಗೂಟಾಗಿ ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ತಾರೆ ಗೊತ್ತಾ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ತನಕನೂ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನೋಡಿ, ಈ ಥರ ಮಕ್ಕಳು ಹಾಡು ಹೇಳಿ ದೇವ್ರ ಪೂಜೆ ಮಾಡೋದೇ ಇಲ್ಲಿಂದ ರೂಢಿ. ಕೊಂತ ಹಂಗೆ ಪೂಜಿಸ್ಬಿಟ್ಟು ಯಾವತ್ತು ಬಿಟ್ಬಿಡೋದು ದೇವ್ರನ್ನ?
ಈಗ ಶಿಷ್ಟಿ ಕಾರ್ತಿಕ ಸ್ವಾಮಿ ದೀಪಾವಳಿಲಿ ಪೂಜಿಸಿರೋದು.
ಹ್ಞೂ.
ಇವಾಗ ಶಿಷ್ಟಿಗೆ ಇದು ಗಂಡ ಮನ, ಅದು ಅಪ್ಪನ ಮನೆಗೆ ತಗೋಗಿ ಇಲ್ಲ ರಾತ್ರಿ ಇದು ಅಪ್ಪನ ಮನ, ಗಂಡ ಮನೆಗೆ ತಗೋಗಿ ಅಲ್ಲಿ ಕುಣ್ಸಾರ ಈಗ ರಾತ್ರಿ ಬಾಸರಾಜ್ ಮಾವನಟ್ಲಿ.
ಹ್ಞೂ. ಹ್ಞೂ. ಎಲ್ಲಿ? ಹಾಂ.
ಅದು ತಂದು ತಿರ್ಗಿ ವಾಪಸಿ ದೀಪಾವಳಿ ಹಬ್ಬದ ದಿನಕ್ಕೆ ಅಲ್ಲಿಂದ ತಂದು ಇಲ್ಲಿ ಪೂಜ್ಕೊಂಡು ಇವರೇ ಮಡಿಕತ್ತಾರೆ ಅಪ್ಪನ ಮನೇಲಿ.
ಹ್ಞೂ. ಹಾಂ. ಹಾಂ, ಇಲ್ಲಿ. ಹ್ಞೂ.
ಸರಿಯಾ?
ವರ್ಷ ವರ್ಷ ಹಿಂಗೆ ಮಾಡೋದು.
ಹ್ಞೂ, ಅದು ಗಂಡ ಮನ, ಇದು ಅಪ್ಪನ ಮನ.
ಹ್ಞೂ. ಈ ಥರ ಮನೆ ಮನೆಗಳಲ್ಲೂ ದೀಪ ಹಚ್ಚೋದನ್ನ ಈಗೊಂದು 4-5 ವರ್ಷದಿಂದ ರೂಢಿ ಮಾಡ್ಕೊಂಡಿದ್ದಾರಂತೆ. ಆದರೆ ಕೊಂತಮ್ಮ ದೇವರನ್ನು ಪೂಜಿಸ್ತಾರೆ ಅಂತ ಹೇಳಿದ್ನಲ್ಲ, ಅದು ಆಗಿನ ಕಾಲದಿಂದನೂ ಕೂಡ ಈ ದೇವರನ್ನು ಪೂಜಿಸೋದು ರೂಢಿಲಿದೆಯಂತೆ. ನಮ್ಮಮ್ಮನ ಇಲ್ಲಿ ತುಕ್ಕನೂ ಮಾಡ್ತಾರೆ, ಆಗಲ್ಲ, ಅದರಿಂದ ಸೊ ಮಾಡಲಿಲ್ಲ. ಇಲ್ಲಿ ಇವರಿಬ್ಬರು ಎಲ್ಲರಿಗಿಂತ ಸ್ಪೆಷಲ್. ಈ ಥರ ತೀಟೆ ಆಡೋ ಅಂತಂದರೆ ಯಾವುದೇ ಕಾರಣಕ್ಕೂ ಆಡದೆ ಬಿಡಲ್ಲ. ಶಶಾಂಕು, ಈ ಥರ ಆಡಿದ್ರೆ ಏನಕ್ಕೆ? ಅಲ್ಲಿ ನೋಡ, ನವಿನ ಗದ್ರಿಸ್ಲಾ ಸಿದ್ದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.